ನಮಸ್ಕಾರ ರೀ ಗೌಡ್ರ.
ಓ ನಮಸ್ಕಾರ, ಬನ್ರಪ್ಪ.
ಕರೆ ಕಳ್ಸಿದ್ರಂತ್ರಿ ಗೌಡ್ರ?
ನೋಡ್ರಪ್ಪ, ನಿಮ್ಮಪ್ಪ ಶಿವನ ಪಾದ ಸೇರಿಬಿಟ್ಟ. ಹಾಂ, ಹಗಲು ಇರುಳು ಅನ್ನೋದೇ ನಮ್ಮ ಮನೆಯಲ್ಲಿ ಭಾಳ ದಿವಸ ದುಡ್ದ. ಹಾಂ, ನಿಮ್ಮ ಸಲಗಂತ ಹನ್ನೆರಡು ಎಕರೆ ಹೊಲ ಮಾಡಿಟ್ಟ. ನಿನಗೆ ನಾಲ್ಕು ಎಕರೆ, ನಿನಗೆ ನಾಲ್ಕು ಎಕರೆ, ನಿನಗೆ ನಾಲ್ಕು ಎಕರೆ. ನಿಮ್ಮಪ್ಪ ಸಾಯದ್ರೊಳಗೆ ಬಾಂಡ್ ಬರಿಸಿಟ್ಟು ನನ್ನ ಕೈಯಾಗ ಕೊಟ್ಟೋಗ್ಯ ನೋಡ್ರಪ್ಪ. ನೋಡು ಮುತ್ತಪ್ಪ, ಹಳ್ಳದ ದಂಡಿ ಹೊಲ ನಿನಗೆ ಬಂದತ್ತ.
ಹ್ಞೂ ರೀ ಗೌಡ್ರ.
ನೋಡು ಮಂಜಪ್ಪ, ಊರಿಂದಲ್ದು ನಿನಗೆ ಬಂದತ್ತ.
ಹ್ಞೂ ರೀ ಗೌಡ್ರ.
ನೋಡಿಜಪ್ಪ, ರೋಡ್ ಮಗ್ಗಲ್ದು ನಿನಗೆ ಬಂದತ್ತಪ್ಪ.
ಹ್ಞೂ ರೀ ಗೌಡ್ರ.
ನೋಡ್ರಪ್ಪ, ನಿಮ್ಮಪ್ಪ ಇಷ್ಟೆಲ್ಲ ಮಾಡ್ಯಾನ, ಸುಲತ್ನ್ಯಾಗ ಬಾಳೆ ಮಾಡ್ಕೊಂಡ್ ತಿನ್ರಪ್ಪ.
ಆಯ್ತು ಆಯ್ತು ಗೌಡ್ರ.
ಆಯ್ತು ರೀ ಗೌಡ್ರ. ಸರಿ, ನೀವಿಬ್ರು ಮನೆ ಕಡೆ ನಡ್ರಿ, ನಾ ಬರ್ತೀನಿ.
ಹಾಂ.
ಇದೆಯಾ ನ್ಯಾಯ ತಮ್ಮ?
ಯಾಕೋ ಅಣ್ಣ, ಏನಾತ?
ಅಲ್ ತಮ್ಮ, ನೀನೇ ನೋಡಿದ್ರ ಹಳ್ಳ ದಂಡಿ ಹೊಲ ಕೊಟ್ರ, ನನಗ ಊರಿಂದ ಹೊಲ ಕೊಟ್ರ, ಅಣ್ಣಗ ರೋಡ್ ಮಗ್ಗಲ್ ಚಲೋ ಹೊಲ ಕೊಟ್ರ, ಇದು ಯಾವ ನ್ಯಾಯ?
ಅಲ್ಲೇನ ಎಲ್ಲ ಹೊಲ ನಾಲ್ಕು ನಾಲ್ಕು ಎಕರೆ ಬರೋಬ್ಬರಿನ ಅದಾವಲ್ಲೇನ?
ಬರಾಬರಿ ಬಂದೋ ತಮ್ಮ, ರೋಡ್ ಹೊಲದ ಕಿಮ್ಮತ್ ನೋಡು, ಹಳ್ಳ ದಂಡಿ ಹೊಲದ ಕಿಮ್ಮತ್ ನೋಡು.
ಹೌದಲ್ಲೇನ, ಇದು ನಂಗೆ ತಲೆಗೆ ಹೊಳಿಲಿಲ್ಲ ನೋಡು. ಈಗ ಏನು ಮಾಡಮ್ಮ ಅಣ್ಣ?
ಏನು ಮಾಡಕ್ಕಾರ ಏನೈತಿ ಈಗ? ಆ ರೋಡಿನ ಹೊಲ ನಮಗೆ ದಕ್ಕಬೇಕಪ್ಪ ಅಂದ್ರ ಅಣ್ಣನ್ನ ಮುಗಿಸ್ಬೇಕು. ಎಲ್ಲಿಗೆ ಹೊಂಟಿವ ಅಣ್ಣ?
ಸ್ವಲ್ಪ ಕೆಲಸ ಇತ್ತು, ಇಲ್ಕಲಕ್ ಹೊಂಟಿದ್ದೆ ನಾನು.
ಅಲ್ಲೋ ಅಣ್ಣ, ಅಲ್ಲಿ ನೋಡಿದ್ರ ಹೊಲ ಅಳ್ಯಾಕ ಬಂದಾರ, ನೀ ನೋಡ್ರಿ ಇಲ್ಕಲ್ಲ ಕೊಂಟಿ ಅಲ್ಲೋ ಅಣ್ಣ.
ಹೊಲ ಅಳ್ಯಾಕ್ ಬಂದಾರ? ಯಾವ ಹೊಲ ಅಳ್ಯಾಕ್ ಬಂದಾರಲೇ?
ರೋಡಿನ ಹೊಲ ಹಳ್ಯಾಕ ಬಂದಾರ ಅಣ್ಣ, ಗೌಡ್ರು ನಿನ್ನ ಕರ್ಕೊಂಬ ಅಂದ್ರ ಬಾ.
ಹೌದಾ, ಗೌಡ್ರು ಕರ್ಕೊಂಬ ಅಂದ್ರ ನಡ್ರಿ ಹೋಗಮ್ಮ.
ಇಜಪ್ಪ, ಇಜಪ್ಪ,
ನಮಸ್ಕಾರ ಗೌಡ್ರ.
ಇಜಪ್ಪ ಮನೆಗಿಲ್ಲೇನು?
ಗೌಡ್ರ, ನೀವ ಕರ್ದಂತ ರೋಡ್ ಹೊಲ್ಕ್ ಹೋದ್ರ ನೋಡ್ರಿ.
ಹೌದಾ, ನಾ ಕರ್ದನಂತ ಹೇಳಿದ್ರ?
ಯಾರ್ಲೇ ಹೊಲ್ದಾಗ ಯಾರು ಕಾಣವಲ್ರಲ್ಲ, ಎಲ್ಲಿದಾರ?
ಏನ ಒಳಗದ್ರ ನಡೆಯಣ್ಣ ಅಲ್ಲೇ?
ಎಲ್ಲಿದಾರ ಇವರು?
ಅಲ್ಲಿ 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 ಅಣ್ಣ, ಅಲ್ಲಿ ಮುಂದೆ ನಡಿಯಣ್ಣ.
ಅಲ್ಲಿ ಅಲ್ಲಿ ಮುಂದೆ ಅದಾರ ನಡಿಯಣ್ಣ.
ನಿನಗಾದ್ರ ರೋಡಿನ ಹೊಲ, ನಮಗಾರ ಹಳ್ಳು ದಂಡಿ ಹೊಲ.
ಲೇ ತಿರುவோಕ್ ನನ್ನ ಮಕ್ಕಳ, ಎಂಥ ಕೆಲಸ ಮಾಡಿರ್ಲೇ ನೀವು, ನಾಲಾಯಕ್ ನನ್ನ ಮಕ್ಕಳ. ಲೇ ಮಳ್ಸುಳ ಮಕ್ಕಳ, ನನ್ನ ತಮ್ಮಂದಿರು ಚಲೋ ಇರಲಿ ಅಂತ ನಿಮ್ಮ ಅಣ್ಣ.
ಗೌಡ್ರ, ನನ್ನ ಹೆಸರಲ್ಲೇ ಬಂದಿದ್ದು ನಾಲ್ಕು ಎಕರೆ ಹೊಲನ ನಮ್ಮಿಬ್ರು ತಮ್ಮರ ಹೆಸರಲ್ಲೇ ಮಾಡಿಬಿಡ್ರಿ ಗೌಡ್ರ.
ಯಾಕೋ ಇಜ್ಜಪ್ಪ ಹಿಂಗ್ಯಾಕ?
ಗೌಡ್ರ, ನಮ್ಮ ತಮ್ಮರ್ ಬಿಟ್ರ ನನಗೆ ಜೀವನ ಇಲ್ರಿ. ನನಗೆ ಹೆಂಗೂ ನೌಕರಿ ಐತ್ರಿ, ನಾ ಬದುಕ್ತೀನಿ ರೀ. ಆದ್ರ ನಮ್ಮ ತಮ್ಮರಿಗೆ ಒಕ್ಕಲ್ತನ ಬಿಟ್ರ ಬೇರೆ ಏನೂ ಕೆಲಸ ಗೊತ್ತಿಲ್ರಿ. ಅದಕ್ಕೆ ನನಗೆ ಬರೋ ನಾಲ್ಕು ಎಕರೆ ಹೊಲನು ಅವ್ರ ಹೆಸರಲ್ಲೇ ಮಾಡಿಬಿಟ್ರ ಅವ್ರು ಇನ್ನೂ ಆರಾಮ ಇರ್ತಾರಲ್ರಿ ಗೌಡ್ರ.
ಇಜ್ಜಪ್ಪ, ಎಂಥ ಅಣ್ಣೋ ನೀನು. ಈಗಿನ ಕಾಲದಾಗ ಅಣ್ಣ ತಮ್ಮರಿಗೆ ಒಂದು ಗೇಣಿನ ಜಾಗ ಸಂಬಂಧ ಗುದ್ದಾಡ್ತಾರೆ. ಅಂಥದ್ರೊಳಗೆ ನಿನಗೆ ಬಂದ ನಾಲ್ಕು ಎಕರೆ ಹೊಲ ತಮ್ಮರಿಗೆ ಇರಲಿ ಅಂತೀಯಲ್ಲೋ.
ಹೆಂಗೂ ನಮ್ಮ ಅಪ್ಪರ್ ಕೊಟ್ಟಿದ್ದು ಬಾಂಡು ಮತ್ತು ಕಾಗದ ಪತ್ರ ನಿಮ್ಮ ಕಡೆ ಏನಾದವ್ರಿ ಗೌಡ್ರ. ನನಗೆ ಬಂದು ನಾಲ್ಕು ಎಕರೆ ಹೊಲದಾಗ ತಲಾಕ್ ಎರಡು ಎಕರೆ ಅವ್ರ ಹೆಸರಲ್ಲೇ ಬರಿಸ್ಬಿಡ್ರಿ ಗೌಡ್ರ.
ಆಯ್ತಾಳೋ ಇಜ್ಜಪ್ಪ, ನೀ ಹೆಂಗಂತೀದಿ ಹಂಗ ಮಾಡೋಣ. ನಾಳೆ ತಲಾಟಿ ಸಾಹೇಬ್ರ ಹತ್ರ ಹೋಗಿ ಅಲ್ಲೇ ಬರ್ಸ್ಕೊಂಡು ಬಂದ್ಬಿಡ್ತೀನಿ.
ಆಯ್ತು ರೀ ಗೌಡ್ರ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು.
ಅಣ್ಣ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆಯೇ.
ಲೇ ಮಾಡಾದ ಮಾಡಿ ಕಾಶ ಈಗ ಎದೆ ಎದಿ ಬಡ್ಕಂದ್ರೆ ಬರ್ತಾನಲ್ಲೇ ನಿಮ್ಮ ಅಣ್ಣ. ಹಲ್ಕಾಟ್ ಸೋಳ ಮಕ್ಕಳ.
ನಾಟಕ ವಿಧಿಯ ನಾಟಕ.
ಈ ಚಿತ್ರೀಕರಣ ನಿಮಗೆ ಇಷ್ಟವಾದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು
ಫಾಲೋ ಮಾಡಿ.
ಮಾಡಿ.